ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡೋಣ. ಇವತ್ತಿನ ಬ್ಲಾಗ್ ಬಂದು ಇವತ್ತು ಸೋಮವಾರ. ಸೊ ಜಸ್ಟ್ ಈಗ ಪೂಜೆ ಎಲ್ಲ ಆಯಿತು. ರೋಹಿತ್ ಮಾಡ್ದ, ನಿನ್ನೆ ಬಂದಿರೋದು ರೋಹಿತ್. ಈಗ ಪೂಜೆ ಆಯಿತು. ನಾನು ಇವಾಗ ರಾಯರಿಗೆ ಮತ್ತು ಮನೆ ದೇವ್ರಿಗೆ ಎಲ್ಲ ನಮಸ್ಕಾರ ಹಾಕಿ ಇವಾಗ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗಲ್ಲಿ ರೆಗ್ಯುಲರ್ ಡೈಲಿ ಬ್ಲಾಗ್ಸ್ ಇರುತ್ತೆ. ಸೊ ನಿನ್ನೆ ಮೊನ್ನೆ ಬ್ಲಾಗು ಒಂದು ವಿಡಿಯೋನ ಹಾಕಿದ್ದೀನಿ, ಇನ್ನು ಯಾರೆಲ್ಲ ನೋಡಿಲ್ಲ ನೋಡ್ಕೊಂಬನ್ನಿ. ಸೊ ಬ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ವೀಡಿಯೋಗೊಂದು ಲೈಕ್ ಮಾಡಿ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಬ್ಲಾಗ್ನ ಶುರು ಮಾಡೋಣ. ಸುಮಾರಷ್ಟು ಜನ ಈ ವಾಮಾಚಾರ ಮಾಡಿದ್ರು ಅಂತ ಒಂದು ವೀಡಿಯೋಸ್ನ ಹಾಕಿದ್ದೆ. ಆ ಒಂದು ವೀಡಿಯೋಸ್ನ ನೋಡಿ ತುಂಬ ಜನ ಒಂದು ಧೈರ್ಯ ತುಂಬಿ ಎಷ್ಟೊಂದು ಜನ ಒಂದು ಕಮೆಂಟ್ಸ್ನ ಹಾಕಿದ್ರಿ. ಸೊ ನಿಮ್ಮೆಲ್ಲರ ಒಂದು ಪ್ರೀತಿ, ವಿಶ್ವಾಸ, ಆರೈಕೆ ನನ್ನ ಮೇಲಿದೆ ಅಂತ ಭಾವಿಸ್ತೀನಿ. ಸೊ ಯಾಕೆಂದರೆ ಎಲ್ಲರೂ ಕೂಡ ಎಷ್ಟು ಒಂದು ಒಳ್ಳೊಳ್ಳೆ ಕಮೆಂಟ್ಸ್ನ ಹಾಕಿದ್ರಿ ಅಂತ ಅಂದರೆ thank you so much. ನಿಮ್ಮ ಎಲ್ಲ ಒಂದು ಏನು ಕನ್ಸನ್ಗೆ, ನಿಮ್ಮ ಎಲ್ಲ ಒಂದು ಪ್ರೀತಿಗೆ. ನನಗೆ ಸುಮಾರಷ್ಟು ಜನದ ಕಮೆಂಟ್ ಏನಿತ್ತು ಅಂತಂದರೆ, ಅಕ್ಕ ಸಿ ಸಿ ಕ್ಯಾಮ್ರಾನ ಹಾಕ್ಸಿಲ್ವಾ ಅಂತ. ಇಲ್ಲ, ಮನೆಗೆ ಬಂದಿದ ತಕ್ಷಣ ನಮ್ಗೆ ನಮ್ಮ ಪೂರ್ತಿ ಸಿ ಸಿ ಕ್ಯಾಮ್ರಾ ಇದೆ, ನಮ್ಮ ಮನೆ ಸುತ್ತನೂ ಸಿ ಸಿ ಕ್ಯಾಮ್ರಾ ಇದೆ. ಇಲ್ಲಿ ಮೇಯ್ನು ಪ್ರಾಬ್ಲಮ್ ಏನು ಅಂತಂದರೆ, ಈ ಇಲ್ಲಿ ಸ್ವಲ್ಪ ಈ ಏರಿಯಾದಲ್ಲಿ ಸ್ವಲ್ಪ ಯಾವುದು ಇದಿಲ್ಲ ಅಂದರೆ ಚರಂಡಿ ಕ್ಲೀನ್ ಮಾಡೋದಾಗಲಿ, ಲೈಟಿಂಗ್ಸ್ಗಳು ಹಾಕ್ಸೋದಾಗಲಿ, ಲೈಟ್ಗಳು ಹೋದರೆ ರಿಪೇರಿ ಮಾಡ್ಸೋದಾಗಲಿ, ಇದೆಲ್ಲ ಏನು ಮಾಡಲ್ಲ, ಎಲ್ಲ ನಾವೇ ಮಾಡಿಸ್ಕೋಬೇಕು. ಸೊ ಅಂಥ ಕೌನ್ಸಿಲ್ರು ನಮ್ಮ ಏರಿಯಾದವರು. ಸೊ ಏನು ಅಂತಂದರೆ ಇಲ್ಲೇನು ಅಂದರೆ ರೋಡ್ ಮೇಯ್ನ್ ರೋಡ್ವರೆಗೂ ಅಲ್ಲಿವರೆಗೂ ನಮ್ಮ ಕ್ಯಾಮ್ರಾ ಕವರ್ ಆಗುತ್ತೆ. ಏನು ಪ್ರಾಬ್ಲಮ್ ಅಂದರೆ ಅಲ್ಲಿ ಲೈಟ್ಸ್ ಇಲ್ಲ. ಸೊ ಅದೇ ಪ್ರಾಬ್ಲಮ್ಮು, ತುಂಬ ಕತ್ಲು. ಸೊ ಕತ್ಲು ಇರೋದ್ರಿಂದ ಏನೂ ಕಾಣಿಸೋದೇ ಇಲ್ಲ. ಸೊ ಇವನ್ ನಾವು ಬ ನಾವು ಕ್ಯಾಮ್ರಾದಲ್ಲಿ ಎಲ್ಲನೂ ಕೂಡ ಚೆಕ್ ಮಾಡಿದ್ದೀವಿ. ಅಂದರೆ ಇದೆಲ್ಲ ಮಾಡೋರು ಬೈಕಲ್ಲೆಲ್ಲ ಬಂದು ಅಲ್ಲಿ ನಿಲ್ಸ್ಕೊಂಡು ಇದೆಲ್ಲ ಮಾಡಲ್ಲ, ಯಾಕೆಂದರೆ ಅವ್ರಿಗೂ ಗೊತ್ತಿರುತ್ತೆ ಕ್ಯಾಮ್ರಾ ಇದೆ ಅಂತ. ಸೊ ಲೈಟ್ ಇಲ್ದಿದ್ದೇ ಒಂದು ಪ್ರಾಬ್ಲಮ್, ಇದು ಕಾಣಿಸ್ತಾ ಇಲ್ಲ ನಮಗೆ. ಕ್ಯಾಮ್ರಾದಲ್ಲೂ ಕೂಡ ನೋಡಿದ್ವಿ, ಎಲ್ಲ ಸರ್ಚ್ ಮಾಡಿದ್ವಿ, ಏನೂ ಕಾಣಿಸಿಲ್ಲ. ಸೊ ಲೈಟಿನ ವ್ಯವಸ್ಥೆನ ಮಾಡ್ಸೋಕ್ಕೆ ಹೇಳಿದ್ದೀವಿ, ಇವತ್ತೋ ನಾಳೆನೋ ಬರ್ಬೋದು, ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಅಲ್ಲಿ ಲೈಟ್ ಬಂತು ಅಂತಂದರೆ ಎರಡು ಎರಡು ಕಂಬಕ್ಕೆ ಏನಾದರೂ ಲೈಟ್ಸ್ ಬಂತು ಅಂತಂದರೆ ಗ್ಯಾರಂಟಿ ತಗ್ಲಾಕತ್ತಾರೆ. ಸೊ ಇನ್ನೊಂದ್ಸಲ ಏನಾದರೂ ಈ ಥರ ಏನಾದರೂ ಮಾಡೋದಕ್ಕೆ ಬಂದರೆ ಗ್ಯಾರಂಟಿ ತಗ್ಲಾಕಂತಾರೆ. ಯಾಕೆಂದರೆ ಕ್ಯಾಮ್ರಾ ಕ್ಯಾಮ್ರಾಗೂ ಹೇಳಿದ್ದೀವಿ, ಹೊಸ ಮನೆಗೆ ಕ್ಯಾಮ್ರಾ ಹೇಳಿದ್ದೀವಿ, ಆ ಕಡೆನೇ ಕ್ಯಾಮ್ರಾ ಹಾಕೋದಕ್ಕೂ ಹೇಳಿದ್ದೀವಿ. ಸೊ ಎಷ್ಟು ಧೈರ್ಯವಾಗಿ ಬಂದು ಇದು ಮಾಡ್ತಾರೆ ಅಂತಂದರೆ, ಸೊ ಎದ್ರಲ್ಲ ಬಿಡಿ ಇಂಥವಕ್ಕೆಲ್ಲ, ಓ ಎದ್ರಿಲ್ಲ ಈ ಥರದಕ್ಕೆಲ್ಲ ಎದುರು ಬಿಡ್ತೀನ, ಸೊ ಹೊಡೀರಿ ಗೋಲಿ, ತಲೆನೇ ಕೆಡ್ಸ್ಕೊಳ್ಳಲ್ಲ, ಭಗವಂತ ಇದ್ದಾನೆ ಅಂದ್ಕೊಂಡು ಹೋಗ್ತಾ ಇರೋದೆ ಮುಂದೆ. ಸೊ ಏನು ಅಂತಂದರೆ ಯಾವುದಕ್ಕೂ ನಾನು ಯಾರ ಹತ್ರನೂ ಸಹಾಯ ಕೇಳಲ್ಲ. ಮೇಯ್ನಾಗಿ ಹೊಟ್ಟೆ ಉರಿ ಜನಕ್ಕಿದೇನೆ. ಸೊ ಸಹಾಯ ಕೇಳಲ್ಲ ನಾನು ಯಾರೂ, ಇವತ್ತಿನವರೆಗೂ ನಾನು ಯಾರನ್ನೂ ಸಹಾಯ ಕೇಳಿಲ್ಲ. ಒಂದೇನು ಗೊತ್ತಾ ಸ್ನೇಹಿತರೆ, ಈ ಮನೆ ಕಟ್ಟಬೇಕಾದ್ರೂ ಕೂಡ ನನಗೆ ಲೋನ್ ಸಿಗದೆ ಇರೋ ಥರ ಮಾಡಿಬಿಟ್ಟಿದ್ರು. ಅಂದರೆ ಎಲ್ಲ ಏನೇನೋ ಹೇಳ್ಕೊಟ್ಟು ಎಲ್ಲ ಈ ಥರ ಎಲ್ಲ ಮಾಡಿ ಲೋನ್ ಸಿಗದೆ ಇರೋ ಥರ ಮಾಡಿಬಿಟ್ಟಿದ್ರು. ಸೊ ಇವಾಗ ಹೆಂಗೆ ಗೊತ್ತಾ, ಬ್ಯಾಂಕವರು ಮೇಡಮ್ ಯಾವಾಗ ಲೋನ್ ತಂತೀರಾ, ಯಾವಾಗ ಲೋನ್ ತಂತೀರಾ ಮತ್ತೆ ಅಂತ ಕೇಳ್ತಾರೆ. ಸೊ ಅಷ್ಟು ನಂಬಿಕೆ ವಿಶ್ವಾಸನ ನಾನು ಬ್ಯಾಂಕಲ್ಲಿ ಉಳಿಸ್ಕೊಂಡಿದ್ದೀನಿ. ಸುಮಾರಷ್ಟು ಜನ ತುಂಬ ತೊಂದರೆ ಕೊಟ್ಬಿಟ್ಟಿದ್ದಾರೆ. ಮೇಯ್ನಾಗಿ ನಾನು ಯಾರ ಹತ್ರನೂ ಸಹಾಯ ಕೇಳಲ್ಲ. ಈ ಅಮ್ಮ ಯಾರ ಹತ್ರನೂ ಸಹಾಯ ಕೇಳಲ್ವಲ್ಲ, ಈ ಹುಡುಗಿ ಎಲ್ಲ ಇವಳೇ ಮಾಡ್ತಾಳಲ್ಲ ಅನ್ನೋದೇ ಒಂದಷ್ಟು ಜನ ಕೊಟ್ಟೆವ್ರೆ. ಸೊ ಯಾತಕ್ಕೆ ಕೇಳಬೇಕು? ನಾನು ನಿಮಗೆ ಹೇಳ್ತೀನಿ ಇನ್ನೂ ಒಂದು ಉದಾಹರಣೆ. ಈ ಮನೆ ಕಟ್ಟಬೇಕಾದ್ರೆ ಎಷ್ಟೊಂದು ಜನ ಮೇಲ್ ಬಿದ್ದು ಬಂದರು. ಸೊ ಒಂದಷ್ಟು ರಾಜಕೀಯ ವ್ಯಕ್ತಿಗಳು, ಅಂದರೆ ಹೆಸ್ರುಗಳ್ನ ತಗೊಳ್ಳೋದು ಬೇಡ, ಸುಮಾರಷ್ಟು ಜನ ಮೇಡಮ್ ಸಹಾಯ ಬೇಕಾ, ಅಮೌಂಟಿನ ಸಹಾಯ ಬೇಕಾ, ನೀರೇನಾದರೂ ಒಡ್ಸ್ಕೊಡ್ಬೇಕಾ ಮನೆ ಕಟ್ಟೋಕ್ಕೆ, ಮತ್ತೊಂದು ಸಹಾಯ ಬೇಕಾ? ಸೊ ಯಾರ್ದು ನೋ thanks, ಯಾರ್ದು ನನ್ನ ಸಹಾಯ ಬೇಡ. ಯಾಕೆಂದರೆ ಕೆಲವಷ್ಟು ನಾನು ತುಂಬ ಎಲ್ಲ ಎಕ್ಸ್ಪೀರಿಯನ್ಸ್ ಆಗಿಬಿಟ್ಟಿದೆ ನನಗೆ. ಸೊ ಸಹಾಯ ಮಾಡೋ ನೆಪದಲ್ಲಿ ಅವ್ರ ಮೈಂಡ್ ಥಾಟ್ಗಳು ಬೇರೆಯೇ ಇರುತ್ತೆ, ಬೇರೆ ಥರ ಲೆಕ್ಕಾಚಾರಗಳೇ ಇರುತ್ತೆ, ನಮ್ಮಿಂದ ಬೇರೆನೇ ಬೇರೆನೇ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ ನನ್ನ ಕಡೆಯಿಂದ. ಸೊ ಹಾಗಾಗಿ ನಾನು ಯಾರನ್ನು ಇದುವರೆಗೂ ಸಹಾಯ ಕೇಳಿಲ್ಲ. ನಮ್ಮ ಮನೆ ಬಾಗ್ಲಲ್ಲಿ ನಾನು ಯಾರನ್ನು ಬಿಟ್ಕೊಳ್ಳಲ್ಲ ಇದು ಇದುವರೆಗೂ. ಸೊ ಸಹಾಯ ಕೇಳೋದು, ಅದ್ರ ನೆಪದಲ್ಲಿ ನಂಬರ್ ತಗೊಳ್ಳೋದು, ಬೇರೆನೋ ಮೆಸೇಜ್ ಮಾಡೋದು, ಮಾತಾಡೋದು, ಫೋನ್ ಮಾಡೋದು, ಮಾತಾಡೋಕ್ಕೆ ಟ್ರೈ ಮಾಡೋದು, ಇದೆಲ್ಲ ಮಾಡ್ತಾರೆ. ಸೊ ಸುಮಾರಷ್ಟು ಜನ ನೋಡಿದ್ದೀನಿ. ಸೊ ಇದೆಲ್ಲ ನನಗೆ ಚೆನ್ನಾಗಿ ಅರ್ಥ ಆಗಿದೆ. ಸೊ ಹಂಗಾಗಿ ನಾನು ಯಾರ ಹತ್ರನೂ ಸಹಾಯ ಕೇಳಲ್ಲ. ನನಗೆ ಈ ಮನೆಗೆ ನಾನು ಮನೆ ಕಟ್ಸ್ಬೇಕಾದ್ರೆ ಇಲ್ಲಿ ನೀರಿನ ವ್ಯವಸ್ಥೆ ಇರಲಿಲ್ಲ, ರೋಡ್ ವ್ಯವಸ್ಥೆ ಇರಲಿಲ್ಲ, ಕರೆಂಟು ಎರಡು ವರ್ಷ ಆದರೂ ಈ ಈ ಏರಿಯಾಕ್ಕೆ ಒಂದು ಟಿ ಸಿ ಇಲ್ಲ, ಲೈನ್ ಇಲ್ಲ, ಏನೂ ಇರಲಿಲ್ಲ ಸ್ನೇಹಿತರೆ. ಇಲ್ಲಿ ನಾವು ಕಟ್ಟಿದಾಗ ನಾವು ಮನೆ ಕಟ್ಟಿ ಎರಡು ವರ್ಷಕ್ಕೆ ಈ ಲೈನ್ನ ಹಾಕೊಟ್ಟಿರೋದು ಈ ಮನೆಗೆ. ಅಲ್ಲಿವರೆಗೂ ಅಲ್ಲೆಲ್ಲೋ ಮೋಟ್ರ್ ಲೈನ್ ಇರುತ್ತೆ ನೋಡಿ, ಅದನ್ನು ಹಾಕ್ಕೊಂಡಿದ್ವಿ. ಚರಂಡಿ ಇಲ್ಲ, ಯಾತ್ರದ್ದು ವ್ಯವಸ್ಥೆ ಇರಲಿಲ್ಲ. ಸೊ ನೀರಿಂದು ನೀರಿಂದು ಈ ಮನೆ ಕಟ್ಟಬೇಕಾದ್ರೆ ನನಗೆ ಮನೆಗೇನೆ ಮನೆ ಕಟ್ಟಕ್ಕೇನೆ ನೀರಿಗೇನೆ ಐವತ್ತು ಸಾವಿರ ರೂಪಾಯಿ ಇಟ್ಟಿದ್ದೀನಿ. ಹತ್ತತ್ರ ಒಂದು ನಲವತ್ತೈದು ಸಾವಿರದಿಂದ ಐವತ್ತು ಐವತ್ತು ಸಾವಿರ ರೂಪಾಯಿ ನಮ್ಮ ಮನೆಯವ್ರು ಮನೆ ಕಟ್ಟಕ್ಕೆ ನೀರಿಗೇನೆ ಇಟ್ಟಿದೆ. ಸೊ ಸುಮಾರು ಜನ ನೀರು ಒಡ್ಸ್ಕೊಡ್ಲಾ ಮೇಡಮ್? ಬೇಡ ಸರ್, ನಾವೇ ಒಡ್ಸ್ಕೊತೀವಿ, ಏನು ತೊಂದರೆ ಇಲ್ಲ. ಮೇಡಮ್ ಏನಾದರೂ ಬೇರೆ ಸಹಾಯ, ದುಡ್ಡಿನ ಸಹಾಯ ಏನಾದ್ರು ಮಾಡಬೇಕಾ ಮೇಡಮ್? ನಿಮಗೇನೆ ದೇವ್ರು ಬೇಕಾದಂಗೆ ಕೊಟ್ಟಿದ್ದಾನೆ, ನಮ್ಮನ್ನೆಲ್ಲ ಎಲ್ಲಿ ಕೇಳ್ತೀರಾ, ಯಾತಕ್ಕೆ ಕೇಳಬೇಕು, ಇದ್ದರೆ ಮಾಡೋಣ, ಇಲ್ದಿದ್ರೆ ಸುಮ್ಮನಿರೋಣ ಅಲ್ವಾ? ಯಾರ ಹತ್ರನ ಯಾಕೆ ಕೈ ಚಾಚಬೇಕು? ನಿಮ್ಮ ತಲೆಯಲ್ಲಿ ಏನೇನು ಓಡ್ತಾ ಇರುತ್ತೆ, ಏನು ಎತ್ತ ಅಂತ ನನಗೆಲ್ಲನೂ ಚೆನ್ನಾಗಿ ಗೊತ್ತಿರುತ್ತೆ. ಹಂಗಾಗಿ ನಾನು ಯಾರ ಹತ್ರನೂ ಸಹಾಯನೂ ಕೇಳಲ್ಲ. ಇದುವರೆಗೂ ಒಂದಷ್ಟು ಜನ ನನಗೆ ಮಾತಾಡ್ಸೋಕ್ಕೇನೆ ಹಿಂದೆ ಮುಂದೆ ನೋಡ್ತಾರೆ, ಎದುರುತ್ತಾರೆ. ಯಾಕೆ ಅಂತಂದರೆ ಎಲ್ಲಾದರೂ ನಂಬರ್ಗಳನ್ನ ಕಲೆಕ್ಟ್ ಮಾಡಿಬಿಡ್ತಾರೆ, ಮೆಸೇಜ್ ಮಾಡೋದು, ಹಾಯ್ ಮೇಡಮ್, ಏನು ಊಟ ಆಯಿತಾ, ತಿಂಡಿ ಆಯಿತಾ, ಫೋನ್ ಮಾಡಿ ಮಾತಾಡೋಣ, ಏನು ಮಾತಾಡಬೇಕು ನಿಮ್ಮ ಹತ್ರ, ಏನು ಏನಿರುತ್ತೆ ನಿಮ್ಮ ಹತ್ರ ಮಾತಾಡೋದು, ಬೇರೆಯವ್ರ ಗಂಡಸ್ರ ಹತ್ರ ಬೇರೆಯವ್ರ ಹೆಂಡ್ತಿ ಮಾತಾಡೋ ಅಂಥದ್ದು ಏನಿರುತ್ತೆ. ಸೊ ಇವೆಲ್ಲ ತುಂಬ ಎಕ್ಸ್ಪೀರಿಯನ್ಸ್ ಆಗಿದೆ. ಸೊ ಏನೋ ಬೇರೆನೇ ಲೆಕ್ಕ ಹಾಕ್ತಾ ಇರ್ತಾರೆ. ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಏನು ಗೊತ್ತಾ, ಸಮಾಜದಲ್ಲಿ ಒಂಟಿಯಾಗಿ ಏನಾದರೂ ಹೆಣ್ಮಗಳು ಮಾಡ್ತಾ ಇದ್ದಾಳೆ, ಮನೆಯವ್ರಿಗೆ ಏನಾದರೂ ಹಿಂಗೆ ತೊಂದರೆ ಆಗಿತ್ತು, ಏನೋ ಮಾಡ್ತಾ ಇದ್ದಾರೆ, ಚೆನ್ನಾಗಿದ್ದಾಳೆ ಹುಡುಗಿ, ಈ ಥರ ಎಲ್ಲ ಏನಾದರೂ ನೋಡ್ಬಿಟ್ರು ಅಂತ ಅಂದರೆ ಸೊ ಅವ್ರ ತಲೆಯಲ್ಲಿ ಬೇರೆನೇ ಲೆಕ್ಕಾಚಾರಗಳು ಓಡ್ತಾ ಇರುತ್ತೆ. ಒಂದು ತಿಳ್ಕೊಳ್ಳಿ, ಎಲ್ಲ ಹೆಣ್ಮಕ್ಳು ಕೆಟ್ಟು ಕೂತಿರಲ್ಲ. ಸೊ ಮನೆಯವ್ರು ಹಿಂಗಾಗಿದ ತಕ್ಷಣ ಹೆಣ್ಮಗಳು ಕೆಡಬೇಕು ಅನ್ನೋದು ಏನೂ ಇಲ್ಲ. ಸೊ ಒಂದು ಒಂದು ಹೆಜ್ಜೆ ಮುಂದೆ ಇಡಬೇಕಾದ್ರೂ ಕೊಟ್ಟ ಮನೆ, ಹುಟ್ಟಿರೋ ಮನೆ, ಅಣ್ಣ ತಮ್ಮಂದರು, ಮನೆಯವ್ರಿಗೆ ಎಷ್ಟು ಹೆಸರು ಬರುತ್ತೆ, ಎಷ್ಟು ಮರ್ಯಾದೆ ಹೋಗುತ್ತೆ, ಎಲ್ಲನೂ ಕೂಡ ಯೋಚನೆ ಮಾಡ್ತಾ ಇರ್ತೀನಿ. ಬೇರೆಯವ್ರ ಮನೆ ಹೆಣ್ಮಕ್ಳುಗಳು ನಿಮಗೆ ಸದರ ಅಂತ ಅನಿಸುತ್ತೆ. ಸೊ ಅದರಲ್ಲೂ ನಮ್ಮ ಮನೆಯವ್ರು ಹಿಂಗಾದ್ಮೇಲೆ ಎಷ್ಟೊಂದೆಲ್ಲ ಫೇಸ್ ಮಾಡಿದ್ದೀನಿ ಈ ಥರದವು ಅಂತ ಅಂದರೆ, ಬೇರೆಯವ್ರ ಮನೆ ಹೆಣ್ಮಕ್ಳು ಅಲ್ವಾ, ಈಸಿಯಾಗಿ ಉಪಯೋಗಿಸ್ಕೊಬಿಡ್ಬೋದು, ಇದೆಲ್ಲ ಯೋಚನೆ ಮಾಡ್ತೀರ. ಸೊ ಏನು ಗೊತ್ತಾ, ಬೇರೆಯವ್ರಿಗೆ ಯೋಚನೆ ಮಾಡ್ದಂಗೆ ನನಗೇನಾದರೂ ಯೋಚನೆ ಮಾಡ್ತಾ ಇದ್ರೆ ನಿಮ್ಮ ಮೈಂಡಿಂದ ಸೊ ಊಹೆ ಊಹೆ ಕೂಡ ಮಾಡೋದಕ್ಕೆ ಹೋಗ್ಬೇಡಿ. ಈ ಥರ ಇರ್ಬೋದು ಹುಡುಗಿ ಅಂತ ಕಲ್ಪನೆ ಕೂಡ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಬೀಳ್ತಾ ಇರ್ತಾವೆ ಸರಿಗೆ. ಸೊ ಈ ಥರ ಆಟಗಳೆಲ್ಲ ನನ್ನ ಹತ್ರ ನಡೆಯೋದಿಲ್ಲ. ಯಾಕೆಂತಂದರೆ ಪ್ರೀತಿ, ವಿಶ್ವಾಸ, ಒಂದು ನಂಬಿಕೆ ಈ ಥರದ್ದೆಲ್ಲ ಇದ್ದರೆ ನಾವು ಒಂದೆರಡು ಮಾತಾಡ್ತೀವಿ, ಊಟ ಆಯ್ತಾ, ಚೆನ್ನಾಗಿದ್ದೀರಾ ಕೇಳ್ಬೋದು. ಸೊ ಅದನ್ನೆಲ್ಲ ಬಿಟ್ಟು ಬೇರೆ ಏನಾದರೂ ಲೆಕ್ಕಾಚಾರ ಹಾಕ್ಕೊಂಡು ಏನಾದರೂ ಮಾತಾಡೋದು, ಮೆಸೇಜ್ ಮಾಡೋದು, ಈ ಥರದ್ದೆಲ್ಲ ಮಾಡಿದ್ರೆ ಮುಟ್ ನೋಡ್ಕೋಬೇಕು. ಸೊ ಇನ್ನೊಂದ್ಸಲ ತಿರುಗಿ ನೋಡೋಕ್ಕೂ ಭಯ ಆಗಬೇಕು. ಹಂಗೆ ಪಾಠ ಕಲಿಸಿದ್ದೀನಿ ಸುಮಾರಷ್ಟು ಜನಕ್ಕೆ. ಏನೋ ಮನೆಯವ್ರು ಹಿಂಗಾಗಿದ ತಕ್ಷಣ ಹೆಣ್ಮಕ್ಳು ಏನು ಕೆಟ್ಟು ಕೆರ ಹಿಡಿದ್ಬಿಟ್ಟಿರ್ತಾರೆ ಅಂತ ಅನ್ಕೊಂಡಿದ್ದೀರಾ? ಆ ಮನೆಯವ್ರು ಹಿಂಗಾಗಿದ್ದಾರೆ ಅಂತ ಅನ್ಕೊಂಡು ನಾವು ಏನು ಜೀವನ ಮಾಡಬಾರ್ದು ಗುಬ್ಬಿನಲ್ಲೆಲ್ಲ. ಪ್ರಪಂಚದ ಮೇಲೆ ಎಲ್ಲ ಹೆಣ್ಮಕ್ಳು ಒಂದೇ ಥರ ಇರ್ತಾರೆ ಅಂತ ಭಾವಿಸಿರ್ತೀರಾ? ಸೊ ನಮ್ಮಂಥ ಹೆಣ್ಮಕ್ಳು ಇರ್ತಾರೆ, ದಿಟ್ಟವಾಗಿ, ನೇರವಾಗಿ ಮತ್ತೆ ಸ್ವಾಭಿಮಾನವಾಗಿ ಬದುಕಂತ ಹೆಣ್ಮಕ್ಳು ಕೂಡ ಇರ್ತಾರೆ. ಹ್ಮ್ ತಡ್ತಾ ಇರ್ತೀವಿ ಮೊಖದ ಮೇಲೆ ಅಷ್ಟೇನೆ. ನಾನು ತುಂಬಾ ಎಕ್ಸ್ಪೀರಿಯನ್ಸ್ ಆಗಿದೆ ಸ್ನೇಹಿತರೆ. ಮತ್ತೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ಮೇಲೂ ಕೆಲವೊಂದು ಕಡೆ ಏನು ಪ್ರಮೋಷನ್ ವಿಡಿಯೋಗಳಿಗೆ ಹೋಗಿರ್ತೀನಿ ನೋಡಿ, ಸ್ಯಾರಿ ಈ ಥರದ್ದೆಲ್ಲ, ಆ ಕಡೆ ಕೂಡ ಸುಮಾರಷ್ಟು ಎಕ್ಸ್ಪೀರಿಯನ್ಸ್ ಆಗಿದೆ ನನಗೆ. ಸೊ ಅಂಗಡಿಯವರಲ್ವಾ ಅಂತ ಒಂದು ನಂಬರ್ ತೊಗೊಂಡಿರ್ತಾರೆ ನಮಗೆ, ನಾವು ನಂಬರ್ ಕೊಟ್ಟಿರ್ತೀವಿ, ಮೊದಲೇ ಹೇಳಿರ್ತೀವಿ ಯಾರಿಗೂ ನಮ್ಮ ನಂಬರ್ ಶೇರ್ ಮಾಡಬೇಡ್ರಿ ಅಂತ. ನಂಬರ್ ತೊಗೊಂಡಿರ್ತಾರೆ, ಒಳ್ಳೆ ರೀತಿಯಾಗಿ ಮೆಸೇಜ್ ಮಾಡಿದ್ರೆ ಓಕೆ, ಮೆಸೇಜ್ ಮಾಡೋ ಅಂಥದ್ದು ಏನೂ ಇರಲ್ಲ ಮೇಯ್ನಾಗಿ ಒಂದು ಪ್ರಮೋಷನ್ ಆದಮೇಲೆ. ಸೊ ಏನೋ ಮಾತಾಡ್ಬೇಕಾ, ಫೋನ್ ಮಾಡಿ ಮಾತಾಡಿ ಕ್ಲೋಸು. ನಾನು ಯಾರ ನಂಬರೂ ಇಟ್ಕೊಳ್ಳಲ್ಲ, ಫಸ್ಟು ಡಿಲೀಟ್ ಮಾಡಾಕ್ಬಿಡ್ತೀನಿ, ಅದು ಕೆಲಸ ಮುಗೀತಾ ಡಿಲೀಟ್ ಮಾಡಾಕ್ತೀನಿ. ಸೊ ಹಂಗೆ ಹಿಂಗೆ ಮೆಸೇಜ್ ಮಾಡ್ತಿದ್ರಾ ಒಂದು ಸಲ ಸುಮ್ಮನಿರ್ತೀನಿ, ಎರಡು ಸಲ ಸುಮ್ಮನಿರ್ತೀನಿ. ಯಾಕೆ ಅಂದರೆ ಯಾಕೆ ಸುಮ್ಮನಿರ್ತೀನಿ ಅಂತಂದರೆ, ಸೊ ಈ ಥರದ್ನೆಲ್ಲ ಯಾಕೆ ಸುಮ್ಮನೆ ಮೈ ಮೇಲೆ ಎಳ್ಕೊಳ್ಳೋದು, ಸುಮ್ಮನೆ ಗಲಾಟೆಗಳು ಮಾಡ್ಕೊಳ್ಳೋದು, ಸುಮ್ಮನೆ ನಮ್ಮ ಮರ್ಯಾದೆ ನಾವು ಯಾಕೆ ಹಾಳು ಮಾಡ್ಕೊಬೇಕು. ಒಂದು ಸಮಾ ಈಗಿನ ಸಮಾಜ ಹೇಗೆ ಅಂತಂದರೆ, ಗಂಡು ಮಕ್ಕಳು ಏನೇ ತಪ್ಪು ಮಾಡಿದ್ರು ಕೂಡ ಅದನ್ನು ಹೆಣ್ಮಕ್ಳ ಮೇಲೆ ಹಾಕಿ ದೂಷಿಸ್ತಾರೆ ಹೊರತು ಅವ್ರ ತಪ್ಪು ಅಂತ ಯಾವತ್ತೂ ಹೇಳಲ್ಲ. ಸೊ ಸುಮಾರಷ್ಟು ಜನ ಹೆಣ್ಮಕ್ಳು ವಿಚಾರದಲ್ಲಿ ನೋಡಿದ್ದೀನಿ, ಕಣ್ಣಿಂದ ನೋಡಿರೋದನ್ನು ಕೂಡ ಆಕೆದೇ ತಪ್ಪು ಅಂತ ಎಷ್ಟೊಂದು ಜನ ಬಿಂಬಿಸ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಒಂದು ಸಲ ಎರಡು ಸಲ ಸುಮ್ಮನೆ ಇರ್ತೀನಿ. ಇದೂ ಮೀರಾ ಮೆಸೇಜ್ ಏನಾದ್ರು ವರ್ಸ್ಟಾಗಿ ಬಂತು ಅಂತ ಅಂದರೆ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ನನ್ನ ಕಡೆಯಿಂದ, ಅಷ್ಟ್ರ ಮಟ್ಟಿಗೆ ಹೋಗಿರುತ್ತೆ ಮೆಸೇಜು. ನಂಬರೇ ಬ್ಲ್ಯಾಕ್ ಆಗಿಬಿಡುತ್ತೆ ಒಂದು ಒಂದೊಂದು ಸಲ. ಸೊ ಫೋನ್ ಕಾಲ್ ಏನಾದ್ರು ನಾನು ಮಾಡಿದ್ರೆ ಒಂದು ಫಸ್ಟ್ ಒಂದು ಮೆಸೇಜ್ ಮಾಡಿ ನೋಡ್ತೀನಿ, ಅಷ್ಟಕ್ಕೂ ಬಂದಾಗಿಲ್ಲ ಅಂತಂದರೆ ಅಷ್ಟಕ್ಕೆ ಅವ್ರು ಬಂದಾಗಿರ್ತಾರೆ. ಯಾಕೆಂದರೆ ಆ ಥರ ಇರ್ತವೆ ನನ್ನ ಮೆಸೇಜ್ಗಳು. ಸೊ ತಲೆ ಕೆಟ್ಟರೆ ಸಂಸ್ಕೃತ ಕೂಡ ಬರ್ ಬರ್ತವೆ. ಯಾಕೆಂದರೆ ಅಷ್ಟು ವರ್ಷಾಗಿ ಮಾತಾಡೋಕ್ಕೆ ಹೋಗಲ್ಲ. ತೀರಾ ಹೆಣ್ಮಕ್ಳನ್ನ, ಬೇರೆಯವ್ರ ಮನೆ ಹೆಣ್ಮಕ್ಳನ್ನ, ಬೇರೆಯವ್ರ ಹೆಂಡ್ತಿದ್ದೀರ್ನ ತೀರಾ ಚೀಪಾಗಿ ನೋಡ್ತಾ ಇದ್ದೀರಾ, ಹೇಗೆ ಬೇಕಾದ್ರೂ ಉಪಯೋಗಿಸ್ಕೋಬೋದು, ಈ ಥರ ಎಲ್ಲ ಥಿಂಕ್ ಮಾಡ್ತಾ ಇರ್ತೀರಾ, ಥಿಂಕ್ ಮಾಡ್ಕೊಂಡು ಮೆಸೇಜ್ ಮಾಡ್ತಾ ಇದ್ದೀರಾ ಅಂತಂದರೆ ಅಂಥವ್ರಿಗೆ ಸರಿಯಾದ ಪಾಠನೇ ಕಲಿಸ್ಬಿಡ್ತೀನಿ ನಾನಂತೂ. ಎಷ್ಟೊಂದು ಜನಕ್ಕಂತೂ ಸ್ಟೇಷನಿಗೆ ಕೊಟ್ಟೆ ರೂಪಿಸ್ಬಿಟ್ಟಿದ್ದೀನಿ. ಬೇರೆಯವ್ರ ಹೆಣ್ಮಕ್ಳಿಗೆ ಅನ್ಯಾಯ ಆದರೆ ತಡೆಯಲ್ಲ ನಾನು. ಅಂಥದ್ರಲ್ಲಿ ನನಗೆ ಬಂದು ಈ ಥರದ್ದೆಲ್ಲ ಮೆಸೇಜ್ ಹಾಕೋದು, ಈ ಥರದ್ದೆಲ್ಲ ಮಾಡೋದು, ಅದರಲ್ಲೂ ನಿಜಾಗ್ಲೂ ನಾನು ಹೇಳಿದ್ನಲ್ಲ, ನಾನು ಮಾತಾಡ್ಸೋಕ್ಕೆ ಗುಬ್ಬಿಲಿ ಎಷ್ಟೊಂದು ಜನ ಹೆದರ್ತಾರೆ. ಯಾಕೆಂದರೆ ಯಾವಾಗಿಂದ ಈ ಥರ ಧೈರ್ಯ, ಈ ಥರ ಸ್ವಭಾವನ ಬೆಳೆಸ್ಕೊಂಡೆ ಅಂತ ಅಂದರೆ ನಮ್ಮ ಮನೆಯವ್ರು ಬಿದ್ದು ಏಟಾದ ನಂತರ. ಯಾಕೆ ಅಂದರೆ ನಮ್ಮ ಮನೆಯವ್ರು ಬಿದ್ದ ಮೇಲೆ ಒಂದಷ್ಟು ಜನ, ಅದರಲ್ಲೂ ಜೆಂಟ್ಸು, ನನ್ನ ನೋಡಿದ ರೀತಿನೇ ಬೇರೆ. ಸೊ ಎಲ್ಲ ಹೆಣ್ಮಕ್ಳು ಒಂದೇ ರೀತಿ ಇರ್ತಾರೆ. ಸೊ ಮನೆಯವ್ರಿಗೇನೋ ಏಟಾಗಿದೆ, ಸ್ವಲ್ಪ ದುಡ್ಡಿನ ಸಹಾಯ ಮಾಡಿ, ಬೇರೆ ಏನಾದರೂ ಸೊ ಅರ್ಥ ಆಗಿದೆ ಅಂತ ಅನ್ಕೋತೀನಿ, ಆ ಥರ ಯೂಸ್ ಮಾಡ್ಕೋಬೋದು, ಈ ಥರ ಎಲ್ಲ ಲೆಕ್ಕಾಚಾರ ಹಾಕಿರ್ತಾರೆ. ಸೊ ಹೇಳಿದ್ನಲ್ಲ, ನನ್ನ ಈ ಥರದಲ್ಲಿ ತುಂಬ ಫೇಸ್ ಮಾಡಿದ್ದೀನಿ. ಅಂದರೆ ನನ್ನ ನನ್ನ ಹತ್ರ ಈ ಆಟಗಳು ನಡೆಯಲ್ಲ, ನನ್ನ ಬಗ್ಗೆ ಆ ಥರ ಯೋಚನೆ ಮಾಡೋಕ್ಕೂ ಹಿಂದೆ ಮುಂದೆ ನೋಡಬೇಕು. ಸೊ ಯೋಚನೆ ಮಾಡೋದಕ್ಕೂ ಹೋಗ್ಬೇಡಿ. ಸೊ ನಾನು ಅದ್ರದ್ದು ಎಕ್ಸ್ಪೀರಿಯನ್ಸ್ ಆಗಿರೋರು ಏನಾದರೂ ವಿಡಿಯೋ ನೋಡ್ತಾ ಇದ್ರೆ ಗ್ಯಾರಂಟಿ ಅವ್ರಿಗೆ ಅರ್ಥ ಆಗಿರುತ್ತೆ. ಈ ಥರ ಸಮಾಜ. ಯಾಕೆಂದರೆ ಯಾಕೆ ಮನೆಯವರು ಏನಾದ್ರೂ, ನಮ್ಮ ಮನೆಯವ್ರು ಏನಾದರೂ ಬೀದಿಗೆ ಬಿಟ್ಟಿದ್ದಾರಾ, ಹೆಣ್ಮ ಹೆಂಡ್ತಿ ಮಕ್ಕಳನ್ನ ಇನ್ನೊಬ್ರ ಹತ್ರ ದುಡ್ಸ್ಕೊತೀನಿ ಅಥವಾ ನೀವೇ ದುಡ್ಕೊತೀನಿ ಅಂತ ಏನಾದರೂ ಬಿಟ್ಟಿದ್ದಾರಾ, ಅಥವಾ ಕಂಡೋರ ಹತ್ರ ಏನಾದರೂ ಕೈ ಚಾಚ್ತಾ ಇದೀವಾ? ಯಾತ್ರದ್ದು ಇಲ್ಲ, ನಮ್ಮ ಮನೆ ನಾವು ದುಡ್ಕೊಂಡು ತಿಂತಾ ಇದೀವಿ. ಸೊ ಯಾಕೆ ನಿಮ್ಗೆ ಈ ಥರ ಮನೋಭಾವನೆ? ಯಾಕೆ ಮನೆಯವ್ರು ಹಿಂಗಾಗಿದ ತಕ್ಷಣ ಆ ಈ ಥರ ಮನೋಭಾವನೆ ಯಾಕೆ? ಆ ಗೊತ್ತಿಲ್ಲ ಜನಗಳು ಯಾಕೆ ಈ ಥರ. ಒಂದೊಂದ್ಸಲ ಯೋಚನೆ ಮಾಡ್ತೀನಿ ನಾನು ಕೂಡ, ಯೋಚನೆ ಯಾಕೆ ಜನ ಎಲ್ಲ ಹಿಂಗೆ ಈ ಥರ, ಥೂ ಬೇರೆಯವ್ರ ಮನೆ ಹೆಣ್ಮಕ್ಳು ಅಂದರೆ ಯಾಕೆ ಇಷ್ಟೊಂದು ಸದರ. ನಮ್ಮ ಮನೆ ನಮ್ಮ ತಂದೆ ಹತ್ರನೂ ನಾನು ಸುಮಾರಷ್ಟು ಸಲ ಮಾತಾಡಿರ್ತೀನಿ. ನಮ್ಮ ಮನೆ ನಮ್ಮ ತಂದೆ ಹೇಳ್ ಹೇಳ್ತಾರೆ, ಶಶಿ ಈ ಥರ ಇರೋದಕ್ಕೆ ಸದರ ಮಾಡ್ಕೊತಾರೆ ಎಷ್ಟೊಂದು ಜನ, ಸದರ ಯಜಮಾನ್ರ ಕಾಲು ಹಿಂಗಿದೆ, ಸೊ ಏನೇನೋ ಯೋಚನೆ ಮಾಡಿರ್ತಾರೆ ಅಂತ ನಮ್ಮ ತಂದೆ ಹೇಳ್ತಾ ಇರ್ತಾರೆ. ನಮ್ಮ ತಂದೆ ಹತ್ರ ನಾನು ಮಾತಾಡ್ತಾ ಇರ್ತೀನಿ. ಎಲ್ಲರೂ ಕೆಲವೊಂದು ಕಡೆ ಮನ್ಸಿಗೆ ನೋವು ಕೂಡ ಆಗಿರುತ್ತೆ, ಬಟ್ ನಾವು ಅದನ್ನು ಅಲ್ಲಿ ತೋರ್ಸ್ಕೊಳಕ್ ಹೋಗಿರಲ್ಲ, ಧೈರ್ಯವಾಗಿ ಫೇಸ್ ಮಾಡಿ ಬಂದಿರ್ತೀನಿ. ನಮ್ಮ ತಂದೆ ನಮ್ಮ ತಾಯಿಗೆ ಇವತ್ತು ಗೊತ್ತು ನನ್ನ ಮಗಳು ಬೆಂಕಿ ಥರ ಅಂತ. ಸೊ ಎಲ್ಲೇ ಹೋದ್ರು ತಟ್ತಾ ಇರ್ತಾಳೆ, ಹಾಗೆ ಹಿಂಗೆ ಮಾತಾಡಿದ್ರೆ ಹಾಗೆ ಹಿಂಗೆ ಕೆಟ್ಟ ದೃಷ್ಟಿ ನೋಡೋ ಅಂಥವ್ರಿಗೆ ತಟ್ತಾ ಇರ್ತಾಳೆ ಅಂತ ನಮ್ಮ ತಂದೆ ತಾಯಿಗೆ ತುಂಬ ಚೆನ್ನಾಗಿ ಗೊತ್ತು. ಅದಕ್ಕೆ ನಮ್ಮ ತಂದೆ ತಾಯಿ ಹೆದರೋದೇ ಇಲ್ಲ. ಅಯ್ಯೋ ನನ್ನ ಮಗಳು ಒಬ್ಬಳೇ ಹೋಗಿದ್ದಾಳೆ, ಇಲ್ಲೆಲ್ಲ ಒಬ್ಬಳೇ ಓಡಾಡ್ತಾಳೆ, ಹೆದರೋದೇ ಇಲ್ಲ ನಮ್ಮ ತಂದೆ ತಾಯಿ. ಯಾಕೆಂದ್ರೆ ನಮ್ಮ ತಂದೆ ಗೊತ್ತು, ಗಂಡ್ಸು ಗಂಡ್ಸು ಇದ್ದಂಗೆ ನಮ್ಮ ನನ್ನ ಮಗಳು. ಸೊ ಏನು ಬೇಕಾದ್ರೂ ಫೇಸ್ ಮಾಡ್ತಾಳೆ ಅನ್ನೋದು ನಮ್ಮ ತಂದೆ ತಾಯಿ ಚೆನ್ನಾಗಿ ಗೊತ್ತು. ಸೊ ಅದಕ್ಕೋಸ್ಕರ ಭಯನೇ ಪಡಲ್ಲ. ಆಮೇಲೆ ನಮ್ಮ ಮನೆಯವರು ಅಷ್ಟೇನೆ, ಎಲ್ಲೇ ಹೋಗಿ ಬಂದ್ರಿ, ಈವನ್ ಎಲ್ಲ ನಾನು ಮನೆಯವ್ರು ಬಿಟ್ಟು ಸುತ್ತಾಡೋಕೆ ಹೋಗೋದು, ಶಾಪಿಂಗ್ ಹೋಗೋದು ಇದೆಲ್ಲ ಇಲ್ವೇ ಇಲ್ಲ. ಎಲ್ಲೋದ್ರೂ ಮನೆಯವ್ರ ಜೊತೆನೇ ಹೋಗ್ತೀನಿ, ಮನೆಯವ್ರ ಜೊತೆನೇ ಬರ್ತೀನಿ. ಸೊ ಏನಾದರೂ ಈ ಥರ ಏನಾದರೂ ಬಟ್ಟೆಗಳು ಹೊಲ್ಸೋಕೆ ಹೋಗೋದು, ದೇವಸ್ಥಾನಕ್ಕೆ ಹೋಗೋದು, ಈ ಥರ ಇದ್ದರೆ ಕೆಲವೊಂದು ಸಲ ಒಬ್ಬಳೇ ಹೋಗ್ತೀನಿ, ಬಿಟ್ಟರೆ ಒಬ್ಬೊಬ್ಬಳೇ ಹೋಗೋದು ಮಾತೇ ಇಲ್ಲ. ಸೊ ಮನೆಯವ್ರಿಗೆ ಎಲ್ಲೇ ಹೋಗಿ ಬಂದ್ರೂ ದೇವ್ರ ಮೇಲೆ ಎಷ್ಟು ನಂಬಿಕೆ ಇದೆಯೋ ಅದರಷ್ಟೇ ನಂಬಿಕೆ ನನ್ನ ಮೇಲಿದೆ ಅವ್ರಿಗೆ. ಸೊ ಒಂಥರ ಗಂಡ ಹೆಂಡತಿ ಒಬ್ರಿಗೊಬ್ರು ಪರಸ್ಪರ ಸಖತ್ತು ನಂಬಿಕೆ ಇಟ್ಕೊಂಡಿದ್ದೀವಿ ನಾವು. ಇಂಥದ್ರ ಮಧ್ಯೆ ಈ ಥರ ಜನಗಳೆಲ್ಲ ಒಂಥರ ಜನಗಳು. ಸೊ ಹಂಗಾಗಿ ನಾವು ಯಾರು ನಮ್ಮ ಮನೆಯವ್ರಿಗೂ ಹೇಳ್ತೀನಿ ನಾನು, ಯಾ ಇವಾಗ ಒಂದೊಂದ್ಸಲ ಟೌನ್ಗಳಿಗೆ ಹೋದಾಗ ಏನಾದ್ರು ತರ್ತೀನಿ ಅಂತ ಹೋಗ್ತಾರೆ ನೋಡಿ, ಬೈಕಲ್ಲಿ ಹೋಗಿ ಅಂಗಡಿ ಹತ್ರ ಸಮೀಪಕ್ಕೆ ಹೋಗೋಕ್ಕಾಗಲ್ಲ, ಬಾಗ್ಲ ಹತ್ರಕ್ಕೆ. ಸೊ ಯಾರನ್ನಾರು ಕರೆದು ಏನಾದ್ರು ತರ್ಸ್ಕೊಂತಿರ್ತಾರೆ. ಸೊ ನನ್ನ ನನ್ಗೆ ಅದು ಬೇಜಾರಾಗುತ್ತೆ. ನಮ್ಮ ಮನೆಯವ್ರಿಗೆ ಹೇಳ್ತೀನಿ, ನಿಮ್ಗೆ ಆ ಥರದ್ದು ಏನೋ ಕೆಲವೊಂದು ಐಟಮ್ನ ತೆಗೆ ತರೋಕ್ಕಾಗಲ್ಲ ಅಂದರೆ ಖಂಡಿತ ತರಬೇಡಿ, ನಾನೇ ಹೋಗಿ ತರ್ತೀನಿ. ನೀವು ಇನ್ನೊಬ್ರ ಹತ್ರ ಅದನ್ನ ಕೇಳಿ ಈಸ್ಕೊಳ್ಳೋದು ನನಗಿಷ್ಟ ಆಗಲ್ಲ. ಅವರು ನಮ್ಮನ್ನು ನಿಮ್ಮನ್ನು ಚೀಪಾಗಿ ನೋಡ್ತಾರೆ ಅವಾಗ. ಸೊ ಈ ಥರದ್ದು ಏನಾದ್ರು ತರೋಕ್ಕಾಗಲ್ಲ ಅಂದರೆ ಬಿಟ್ಬಿಡಿ, ಬೇಡ, ನಾನು ತೊಗೊಂಬರ್ತೀನಿ, ತರೋಕ್ಕಾಗೋ ಅಂಥದ್ದು ಮಾತ್ರ ತೊಗೊಬನ್ನಿ ಅಂತ ಹೇಳ್ತೀನಿ. ಚೀಪಾಗಿ ನೋಡಿದ ಜನಗಳೇ ಜಾಸ್ತಿ. ಇವಾಗಲೂ ಕೆಲವೊಂದು ಕಡೆ ಹಾಗೇನೆ, ತುಂಬ ಜನಕ್ಕೆ ಗೊತ್ತಿರೋರು ಇಂಥವ್ರ ಮನೆ ಮಗ, ಇಂಥವ್ರ ಮನೆ ಸೊಸೆ, ಇಂಥವ್ರ ಮನೆ ಮಗ ಅಂತ ಗೊತ್ತಿರೋರು. ಸೊ ಗೊತ್ತಿರುತ್ತೆ ಕೆಲವಷ್ಟು ಜನಕ್ಕೆ, ಸುಮ್ ತುಂಬ ಜನಕ್ಕೆ ಗೊತ್ತು ಗುಬ್ಬಿನಲ್ಲಿ. ತುಂಬ ರೆಸ್ಪೆಕ್ಟ್ ಕೊಡ್ತಾರೆ ಮನೆಯವ್ರಿಗೆ. ಇನ್ನೊಂದಷ್ಟು ಜನಕ್ಕೆ ಗೊತ್ತಿಲ್ಲದವರು ಒಂಥರ ನೋಡೋ ದೃಷ್ಟಿನೇ ಬೇರೆ, ಕೇವಲವಾಗಿ ನೋಡೋದು ಈ ಥರ ಎಲ್ಲ. ಸೊ ನನ್ಗೆ ಅದೆಲ್ಲ ಇಷ್ಟ ಆಗಲ್ಲ. ನಮ್ಮ ಮನೆಯವ್ರಿಗೆ ಹೇಳ್ತೀನಿ, ಯಾರ ಹತ್ರನೂ ಏನು ಸಹಾಯ ಕೇಳಬೇಡಿ. ನಾವು ಅಷ್ಟೇ, ನಾನು ಯಾರ ಹತ್ರನೂ ಇವತ್ತಿನವರೆಗೂ ಸಹಾಯ ಕೇಳಲ್ಲ. ನನ್ನ ಮಕ್ಳಿಗೆ ಹೇಳ್ಕೊಡೋದು ಅಷ್ಟೇ, ನಾನು ನನ್ನ ಮಕ್ಕಳು ಸ್ವಾಭಿಮಾನದಿಂದ ಬದುಕಬೇಕು, ಯಾರ ಹತ್ರನೂ ಕೈ ಚಾಚಬಾರ್ದು ಅಷ್ಟೇ. ಅದಕ್ಕೆ ಹೇಳೋದು, ನಾನು ರೋಹಿತ್ ಕೇಳ್ತಾ ಇರ್ತೀನಿ, ಓದಪ್ಪ, ಚೆನ್ನಾಗಿ ಓದ್ ಮುಂದೆ ಬರಪ್ಪ ಅಂತ ಹೇಳ್ತಾ ಇರ್ತೀನಿ. ಸೊ ಇದು ಒಂದಷ್ಟು ಜನಕ್ಕೆ ಹೊಟ್ಟೆ ಉರಿ, ಯಾರನ್ನು ಏನು ಕೇಳಲ್ವಲ್ಲ, ಎಲ್ಲ ಒಬ್ಬಳೇ ಮಾಡ್ತಾಳೆ ಗಂಡಸ್ ಥರ, ಯಾರ ಹತ್ರನೂ ಏನು ನಂಗೆ ಸಹಾಯ ಬೇಕು, ಚೂರು ಹೆಲ್ಪ್ ಮಾಡ್ತೀರಾ ಕೇಳಲ್ಲ. ಇದ್ದರೆ ಮಾಡೋಣ. ದೇವ್ರು ಮಾತ್ರ ನಾನು ನಂಬಿರೋದು, ಇನ್ನೊಬ್ರು ನಂಬಲ್ಲ. ನಾನು ಯಾವತ್ತೂ ಎಷ್ಟೇ ನಂಬಿಕೆ ಇರೋ ವ್ಯಕ್ತಿ ಆದರೂ ಇನ್ನೊಬ್ರನ್ನಂತೂ ನಂಬಲ್ಲ, ಯಾರನ್ನೂ ಮನೆ ಹತ್ರ ಅಂತೂ ಕೂಡಲ್ಲ. ಅದು ಲೇಡೀಸ್ ಆಗ್ಬೋದು, ಜೆಂಟ್ಸ್ ಆಗ್ಬೋದು, ಯಾರೇ ಹೊಸ್ದಾಗಿ ಪರಿಚಯ ಆಗಿದ್ರು ನಾನು ಮನೆ ಹತ್ರ ಅಂತೂ ಸೇರಿಸಲ್ಲ. ಯಾಕೆಂದರೆ ನನ್ನ ಪ್ರೊಟೆಕ್ಷನ್ ನನಗೆ. ಸೊ ನಂಬಿಕೆ ಅನ್ನೋದು ಈಗಿನ ಪ್ರಪಂಚಕ್ಕಲ್ಲ. ಸೊ ತುಂಬ ಏನು ಅಂದರೆ ಚೈಲ್ಡ್ಹುಡ್ ಫ್ರೆಂಡ್ಸು ಈ ಥರದವ್ರನ್ನ ಮಾತ್ರ ಅಷ್ಟೇ, ನಂಬಿಕೆ ದ್ರೋಹಿಗಳೇ ಜಾಸ್ತಿ ಇವಾಗ. ಆ ಥರ ಫ್ರೆಂಡ್ಸ್ಗಳು ಅಷ್ಟೇ ನನ್ನ ಹತ್ರ ಇರೋದು. ಸೊ ನೋಡಿ, ಹಂಗಾಗಿನೇ ಇಷ್ಟು ನೆಮ್ಮದಿಯಾಗಿ ಆರಾಮಾಗಿದ್ದೀವಿ. ಸೊ ಅದನ್ನು ಜನಕ್ಕೆ ಸಹಿಸ್ಕೊಳಕ್ಕಾಗಲ್ಲ. ಏನು ಮಾಡಿದ್ರು ಇವ್ರನ್ನ ಬೀಳ್ಸೋಕ್ಕಾಗಲ್ವಲ್ಲ, ಈ ಮಟ್ಟಕ್ಕೆ ಈ ಲೆವೆಲಿಗೆ ಉದ್ಧಾರ ಆಗ್ಬಿಟ್ರಲ್ಲ ಇವರು, ಏನಾದರೂ ಮಾಡಿ ಇವ್ರನ್ನ ಕೆಳಕ್ಕೆ ಬೀಳಿಸ್ಬೇಕಲ್ಲ ಅನ್ನೋ ಇಂಟೆನ್ಷನ್ನು ಸಾಮಾನ್ಯ ಅದು ಅವ್ರ ಕೈಲಿ ಸಾಧ್ಯ ಇಲ್ಲ. ನಿಯತ್ತಾಗಿ ದುಡ್ದಿರೋದು, ನಿಯತ್ತಾಗಿ ದುಡ್ದಿದ್ರೆ ಅದು ಹಂಗೆ ಉಳ್ಕೊಳತ್ತೆ, ಅನ್ಯಾಯವಾಗಿ ದುಡ್ದಿದ್ರೆ ಅದು ಒಂದು ರೂಪಾಯಿ ಉಳಿಯಲ್ಲ ನನ್ನ ಪ್ರಕಾರ. ಇವಾಗ ಬ್ಲೌಸು ಸ್ಟಿಚ್ ಮಾಡೋಕ್ಕೆ ಕೊಡೋಕೆ ಹೋಗ್ಬೇಕಿತ್ತು. ಟೈಲರ್ಗೆ ಫೋನ್ ಮಾಡಿದೆ, ಮೇಡಮ್ ಒನ್ ಅವರ್ ಬಿಟ್ಕೊಂಬನ್ನಿ, ದೇವಸ್ಥಾನಕ್ಕೆ ಹೋಗಿದ್ದೀನಿ ಅಂತಂದರು. ಸರಿ ಅಂತ ಹೇಳ್ಬಿಟ್ಟು ಕೆಲವೊಂದು ಡಿಸೈನ್ಸ್ ಎಲ್ಲ ಸೆಲೆಕ್ಟ್ ಮಾಡಿಟ್ಟಿದ್ದೀನಿ. ಬನ್ನಿ ಯಾವ ಸೀರೆ ಸ್ಟಿಚ್ ಕೊಡ್ತಾ ಇದ್ದೀನಿ ಅಂತ ತೋರಿಸ್ತೀನಿ. ಸೊ ನಾವು ಹೆಂಗೆ ಗೊತ್ತಾ ಸ್ನೇಹಿತರೆ, ನಾವು ಯಾರ ಸುದ್ದಿಗೂ ಹೋಗಲ್ಲ. ನಮ್ಮ ತಂಟೆಗೆ ಏನಾರು ಸುಮ್ಮ ಸುಮ್ಮನೆ ಯಾರಾದರೂ ಬಂದರೆ ಅಂದರೆ ಜನ್ಮ ಜಾಲ ಜಾಲಾಡೋವರೆಗೂ ಬಿಡಲ್ಲ ನಾನು ಹಾಗೆ. ಸೊ ನಾವು ಯಾರ ಸವಸಕ್ಕೆ ಹೋಗಲ್ಲ, ನಮ್ಮ ತಟ್ಟೆಗೆ ಬರ್ದಂಗೆ ಸುಮ್ಮನೆ ಇದ್ಬಿಡ್ಬೇಕು. ಸೊ ನಮಗೆ ಸುಮ್ಮ ಸುಮ್ಮನೆ ನಮ್ಗೆ ಏನಾದ್ರು ಕೆಣಕ್ಬಿಟ್ರು ಅಂತ ಅಂದರೆ ಪಿತ್ತ ನೆತ್ತಿಗೇರಿ ನಿಜವಾಗ್ಲೂ ಅವ್ರನ್ನ ಎಲ್ಲಿಗೆ ನಿಲ್ಲಿಸ್ಬಿಡ್ತೀನೋ ನನಗೆ ಗೊತ್ತಿಲ್ಲ. ಸೊ ಸೈಲೆಂಟಾಗೇ ಇರ್ತೀನಿ, ಕೆರಳಿದ್ರಂತೂ ಕಾಳಿ ಅವತಾರನೇ ಅಂತಲೇ ತಿಳ್ಕೊಂಬಿಡಿ. ನೋಡಿ, ಇದು ಪೂಜೆಗೆ ಇಟ್ಟಿದ್ದೆ, ಮಹಾಲಕ್ಷ್ಮಿ ಅಲ್ಲ ಸಾರಿ ಗೌರಿ ಪೂಜೆಗೆ ಇಟ್ಟಿದ್ದೆ. ಇದೇನು ಎರಡು ಒಂದೇ ಥರ ಕಲರ್ ತೊಗೊಂಡ್ಬಿಟ್ಟಿದ್ದೀರಾ ಅಂತ ಅನ್ಕೋತಿದ್ದೀರಾ. ಸೊ ಎರಡು ಒಂದು ಸ್ವಲ್ಪ ಡಿಫ್ರೆನ್ಸ್ ಇದೆ ಅಷ್ಟೇ. ಬಟ್ ನಂಗೆ ಈ ಸ್ಯಾರಿ ತುಂಬ ಇಷ್ಟ ಆಗಿತ್ತು ಅಂತ ಹೇಳ್ಬಿಟ್ಟು ಮತ್ತೆ ತರಿಸ್ಕೊಂಡಿದ್ದಿದ್ದು. ನೋಡೋಣ, ಇವೆರಡು ಸ್ಟಿಚ್ಗೆ ಹಾಕಿ ಬರಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇದನ್ನ ನಾಳೆ ಆಲ್ರೆಡಿ ತೋರಿಸಿದ್ದೀನಿ, ನೋಡೋಣ ಯಾವ ಪ್ಯಾಟ್ರನ್ನು ಅಂತ. ಸೊ ಇದು ಇದು ಕೂಡ ಎನ್ ಎಸ್ ಸಿಲ್ಕಲ್ಲಿ ತೊಗೊಂಡಿರೋಂಥದ್ದು. ಸೊ ವಿಡಿಯೋಗಿಂತ ರಿಯಲಾಗಿ ನೋಡೋಕೆ ತುಂಬ ಚೆನ್ನಾಗಿದೆ. ಇದು ಕೂಡ ಬ್ಲೂ ಕಲರ್. ಈ ಥರ ಸ್ಯಾರಿ ಆಲ್ರೆಡಿ ನನ್ನ ಹತ್ರ ಒಂದಿದೆ. ಸೊ ಹಳೇದಾಗಿದೆ ಅದು, ಅದಕ್ಕೆ ನೋಡೋಣ, ಇದು ಆಯುಧ ಪೂಜೆಗಾದರೂ ಆಗುತ್ತೆ. ಸೊ ಸ್ಟಿಚ್ಗೆ ಹಾಕಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಹೊರಟಿದ್ದೀನಿ, ನೋಡೋಣ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತಂದರೆ ಆರ್ ವಿ ಪ್ಯಾಷನ್ ಅವ್ರ ಹತ್ರ. ಸೊ ಆರ್ ವಿ ಪ್ಯಾಷನ್ ಅವ್ರಿಗೆ ಕೊಟ್ಟು ಬಂದರೆ ಇವಾಗ ಹೇಳಿದ್ರು, ಮೇಡಮ್ ಫ್ರೀ ಇದ್ದೀರಿ, ಹುಡುಗರೆಲ್ಲ ಇದ್ದಾರೆ, ಕೊಡಿ ಸ್ಟಿಚ್ ಮಾಡಿ ಕೊಟ್ಬಿಡ್ತೀವಿ ಅಂತ. ಸೊ ಹಾಗಾಗಿ ಸ್ಟಿಚ್ಚಿಗೆ ಕೊಟ್ಬಿಡೋಣ ಅಂತ ಹೊರಟಿದ್ದೀನಿ. ಸೊ ಕೆಲವೊಂದು ಕಡೆ ಕೆಲವೊಂದು ವ್ಯಕ್ತಿಗಳು ಹೇಗೆ ಅಂತಂದರೆ ಫೇಸ್ ನೋಡ್ತಿದ್ದಂಗೆ ನನಗೆ ಅರ್ಥ ಆಗ್ಬಿಡುತ್ತೆ ಅವ್ರ ಹಾವ ಭಾವ ಜ್ವಲ್ಪಾಟಿಗಳ ಹೆಣ್ಮಕ್ಳನ್ನ ನೋಡೋ ರೀತಿ, ನಡ್ಕೊಳ್ಳೋ ರೀತಿ ಇದೆಲ್ಲ ನೋಡಿದ ತಕ್ಷಣ ನನಗೆ ಗೊತ್ತಾಗ್ಬಿಡುತ್ತೆ. ಸೊ ಅಂಥವ್ರಿಂದ ಭಾಳ ಹುಷಾರಾಗಿರ್ತೀನಿ, ಫಸ್ಟೇ ಪ್ರೊಟೆಕ್ಟ್ ಮಾಡ್ಕೊಂಬಿಟ್ಟಿರ್ತೀನಿ ನನಗೆ ನಾನು. ಸೊ ಕೆಲವೊಂದಷ್ಟು ಇದೇನೋ ಹೇಳ್ತಾರಲ್ಲ, ಎಲ್ಲ ಕಡೆ ಈ ಥರ ಇದ್ದೇ ಇರ್ತಾರೆ ಜನಗಳು. ಸೊ ನಾವು ಫೇಸ್ ಮಾಡಿಕೊಂಡು ಧೈರ್ಯವಾಗಿ ಫೇಸ್ ಮಾಡ್ಕೊಂಡು ಹೋಗ್ಬೇಕಷ್ಟೆ. ಇದು ಬಾರ್ಡರೆಲ್ಲ ತುಂಬ ಚೆನ್ನಾಗಿದೆ. ಇದು ಸಾವಿರದ ಏಳ್ನೂರ ಐವತ್ತು ರೂಪಾಯಿ. ಇದು ಪಲ್ಲು ಇದೆಲ್ಲ ತುಂಬ ಗ್ರ್ಯಾಂಡಾಗಿದೆ. ಇದು ಜರಿ ಎಲ್ಲ ಒಂಥರ ಸಿಲ್ವರಲ್ಲಿ ಕೊಟ್ಟಿದ್ದಾರೆ. ಇದರಲ್ಲಿ ಮೂರು ಕಲರ್ ಇತ್ತು, ಒಂದು ಹಾಫ್ ವೈಟು, ಇನ್ನೊಂದು ಪಿಂಕು, ಇನ್ನೊಂದು ಈ ಕಲರು. ಸೊ ಇದರಲ್ಲಿ ಒಂದು ಪ್ಯಾಟ್ರನ್ ನಾನು ಎತ್ಕೊಂಡಿದ್ದೆ, ಯಾರೋ ಇಲ್ಲ ನಮಗೆ ಬೇಕು ಅಂತ ಹೇಳ್ಬಿಟ್ಟು ಮೂರು ಸೀರೆನೂ ಒಬ್ಬರೇ ಎತ್ಕೊಂಡ್ರು. ಸೊ ಹಂಗಾಗಿ ಮತ್ತೆ ಎನ್ ಎಸ್ ಸಿಲ್ಕ್ ಅವ್ರಿಗೆ ಹೇಳಿ ಬಂದಿದ್ದೆ. ನೋಡಿ, ಅವರು ಟೂ ಡೇಸ್ಗೆಲ್ಲ ನನಗೆ ಸ್ಯಾರೀಸ್ನ ತರಿಸ್ಕೊಟ್ರು. ನಮ್ಮ ಅತ್ತಿಗೆ ಬೇರೆ ಹೋಗಿ ಹೇಳಿದರು, ಇಲ್ಲ ನಮ್ಮ ಅಕ್ಕ ಈ ಸ್ಯಾರಿ ಹೇಳೋಗಿದ್ದಾರಲ್ಲ, ಅವ್ರಿಗೆ ಸ್ಯಾರಿ ತರಿಸ್ಕೊಡಿ ಅಂತ ನಮ್ಮ ಅತ್ತಿಗೆ ಹೇಳಿದ್ರಂತೆ. ಸೊ ಹಂಗಾಗಿ ತರಿಸಿ ಅತ್ತಿಗೆಗೆ ಫೋನ್ ಮಾಡಿದರು. ಗೌರಿ ಹಬ್ಬಕ್ಕೆ ಬಂದಿದ್ರಲ್ಲ, ನಮ್ಮ ಅತ್ತಿಗೆ ಕೊಟ್ಟು ಕಳಿಸಿದ್ರು ಅಣ್ಣನ ಕೈಯಲ್ಲಿ. ಸೊ ಆ್ಯಕ್ಚುಲಾಗಿ ಇದು ಅಣ್ಣನ ಅಮೌಂಟಲ್ಲೇ ಕೊಟ್ಟು ತೊಗೊಂಡಿರೋದು, ಅಣ್ಣ ಅಮೌಂಟ್ ಕೊಟ್ಟು ಹೋಗಿದ್ರು. ಅದರಲ್ಲಿ ಒಂದೆರಡು ಜೊತೆ ಡ್ರೆಸ್ ತಂದಿದ್ದೀವಿ ನೋಡಿ, ಡ್ರೆಸ್ಸು, ಆಮೇಲೆ ಈ ಸೀರೆ, ಇದೆಲ್ಲನೂ ಕೂಡ ಅಣ್ಣ ಕೊಟ್ಟಿರೋ ಅಮೌಂಟಲ್ಲೇ ನಾನು ಗೌರಿ ಹಬ್ಬಕ್ಕೆ ತೊಗೊಂಡಿರೋದು. ಸೊ ಇದು ಮಾತ್ರ ಅಮ್ಮ ಕೊಟ್ಟು ಅಮ್ಮ ಕೊಟ್ಟಿರೋಂಥ ಅಮೌಂಟಲ್ಲಿ ತೊಗೊಂಡಿದ್ದೆ. ಸುಮ್ಮನೆ ನೋಡೋಣ, ಸ್ಟಿಚ್ಚಿಗೆ ಹಾಕಿ ಬರ್ಬೇಕು, ಎರಡೂ ಒಟ್ಟಿಗೆ ಹಾಕ್ಲಾ ಏನು ಅಂತ ಥಿಂಕ್ ಮಾಡ್ತಾ ಇದ್ದೀನಿ. ಸೊ ನೋಡೋಣ ಏನೇನಾಗುತ್ತೆ ಅಂತ. ಸೊ ಮೂರು ಸ್ಯಾರಿ ಇದೆ ಸ್ಟಿಚ್ ಮಾಡಿಸೋ ಅಂಥದ್ದು. ಒಂದು ಲಾಸ್ಟ್ ಟೈಮು ಯಾರ ಹತ್ರನೂ ತುಂಬ ದಿನಗಳಾಯಿತು, first R V V fashion ಅವ್ರು ಸಿಗೋಕ್ಕಿಂತ ಮುಂಚೆ ಒಬ್ರ ಹತ್ರ ಹೊಲಿಸ್ತಾ ಇದ್ದೆ. ಅವರು ಒಂದು ಬ್ಲೌಸ್ ತುಂಬ ಹಾಳು ಮಾಡಿಬಿಟ್ಟಿದ್ರು. ಸೊ ಅದ್ರದ್ದು ಹೊಲಿಯೋಕೆ ಹಾಕಬೇಕು, ನೋಡೋಣ ಏನಾಗುತ್ತೆ ಅಂತ. ಇವೆರಡು ತೊಗೊಂಡೋಗ್ತಾ ಇದ್ದೀನಿ. ಸೊ ಹೊರಟೆ ಇವಾಗ, ಹನ್ನೊಂದುವರೆ ಆಗೋಯ್ತು. ಇಲ್ಲೇನೆ ಬರೋ ಅಷ್ಟರಲ್ಲಿ ಅಡುಗೆ ಮಾಡಬೇಕು. ಅವ್ರು ಒನ್ ಅವರ್ ಲೇಟಾಗಿ ಬಂದ್ರಿ ಅಂದರು, ಹಂಗಾಗಿ ಸ್ವಲ್ಪ ಲೇಟ್ ಆಯಿತು. ಮೆಜರ್ಮೆಂಟ್ ಬ್ಲೌಸ್ ತೊಗೊಂಡು ಹೊರಡುವ ಈಗ. ಸುಜಮ್ಮ ಸುಜಮ್ಮ ಕೂಚಳೆ ಬುರ್ರನ್ ಬಿಡ್ತಾರೆ ಇವಾಗ, ಗಾಡಿ ಬುರ್ರ ಅಂತ ಬಿಟ್ರೆ ಸರಿ. ಕೂಚ ಕೋತಿ ಮರಿ, ಕೋತಿ ಮರಿ, ಯಪ್ಪ ಸರ್ಕಸ್ ಏನೇನೋ ಮಾಡ್ತೀಯ, ಬಿದ್ದರೆ ಗೊತ್ತಾಗುತ್ತೆ. ಸೂಜು ಮರಿ, ಸೂಜು ಮರಿ, ಮುದ್ದು ಮರಿ, ಬನ್ನಿ ಕೈಕಾಲು ಮುಖ ತೊಳ್ಕೊಳ್ಳಿ, ಊಟ ಮಾಡೋರಂತೆ.
ಬರವ. ಮಧ್ಯಾಹ್ನದ ಮೇಲೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸುಜಿತ್ ಬಂದ ಸ್ಕೂಲಿಂದ ಮೂರುವರೆ ಸುಜಿತ್ ಬಂದಾಗ. ಸೊ ಇವಾಗ ಮುಖ ತೊಳಸಿ ಅವನಿಗೂ ಊಟ ಮಾಡಿಸಿ, ಸೊಪ್ಪಿನ ಸಾರು ಸಾಂಬಾರು ಮಾಡಿದ್ದೀನಿ, ಊಟ ಮಾಡಿಸಿ. ನೋಡಿ, ಒಂದು ನಾಯಿಗೆ ದಾರ ಕಟ್ಟಿ ನಾನು ನಾಯಿ ಸಾಕಿದ್ದೀನಿ ಅಂತ ಇಲ್ಲಿ ಕಟ್ಟಿದ್ದಾನೆ ಸೂಜಮ್ಮ. ಸೊ ನಾನು ಬರೋವರೆಗೂ ಸ್ಕೂಲಿಂದ ಬೊವ್ವನ ನೋಡ್ಕೊಳ್ಳಿ, ಬಾಗಿಲು ತೆಗಿಬೇಡಿ, ಆಚೆ ಓಡೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನನಗೆ ಹೋಗಿರೋದು ಸೂಜಮ್ಮ.
ಸುಜಿತ್ಗೆ ಪ್ರಾಣಿಗಳಂದ್ರೆ.
ತುಂಬ ಇಷ್ಟ. ಸೊ ಬೊವ್ವ ತಂದು ಸಾಕೋಣ ಮಮ್ಮಿ ಅನ್ ಅಂತ ಹೇಳ್ತಿರುತ್ತೆ, ಆದರೆ ನಮಗಿಷ್ಟ ಇಲ್ಲ. ಸೊ ನನಗೆ ಅಷ್ಟೊಂದು ಪೆಟ್ ಆ್ಯನಿಮಲ್ಸ್ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ಒಂಥರ ಈ ಮನೇಲೆಲ್ಲ ಓಡಾಡಿದ್ರೆ ಸ್ಮೆಲ್ ಬರ್ತಾ ಇರೋದು ಹಿಂಗೆಲ್ಲ ಆಗ್ತಿರುತ್ತೆ. ಸೊ ಮೊದಲಿಂದನೂ ಅಷ್ಟೇ ನನಗಾಗಲ್ಲ. ಸೊ ಹಂಗಾಗಿ ನಮಗೆ ಅಷ್ಟೊಂದು ಪೆಟ್ ಆ್ಯನಿಮಲ್ಸ್ ಎಲ್ಲ ಸಾಕೋದಕ್ಕೆ ಹೋಗಲ್ಲ. ಫಿಶ್ ಒಂದು ಫಿಶ್ ಟ್ಯಾಂಕ್ ಇಟ್ಕೊಂಡಿದ್ದೀವಿ ಅಷ್ಟೇ, ಇನ್ನು ಬಿಟ್ಟರೆ ಇನ್ನೇನನ್ನೂ ನಾವು ಸಾಕಲ್ಲ.
ಕಾಮ
ನೋಡಿ, ಸುಜಿತ್ ಬಂದಿದ ತಕ್ಷಣ ರೋಹಿತ್ ಇದ್ದಾನ ಇಲ್ವಾ ಅಂತ ಮೇಲೆ ಹೋಗಿದ್ದಾನೆ ನೋಡ್ಕೊಂಬರಕ್ಕೆ, ಅಣ್ಣ ಏನಾದರೂ ಬೆಂಗ್ಳೂರಿಗೆ ಹೋಗ್ಬಿಟ್ಟಿದ್ದಾನ ಅಂತ.
ಊಟ ಮಾಡಿದ್ರೆ ಕೇಕ್ ಕೊಡ್ತೀನಿ, ಹನಿ ಕೇಕ್ ಬನ್ನಿ ಕೊಡ್ತೀವಿ.
ಸೊ ಇವಾಗ ನೋಡಿ ಬಂದು ಮುಖ ತೊಳೆಸಿ ಬಟ್ಟೆ ಚೇಂಜ್ ಮಾಡಿ
ನೋಡಿ ಸೂಜಮ್ಮ ನೋಡು, ಊಟ ಮಾಡು ಅಂದರೆ ಬಂದು ಕೇಕ್ ತಿಂತಿರೋದು ನಾನು. ಮೂತಿ ನೋಡಿ ಇಲ್ಲಿ. ಹ್ಞೂ ತಿನ್ನ. ಕೋಲ್ಡ್ ಇದೆಯಾ ಬಂಗಾರಿ?
ಇವತ್ತಿನ ಊಟಕ್ಕೆ ಬಜ್ಜಿ ಮಾಡಿದ್ದೆ. ಅಂದರೆ ಬೋಂಡ ಬಜ್ಜಿ ಎಲ್ಲ ಸ್ವಲ್ಪ ಕಡಿಮೆನೇ, ರೋಹಿತ್ ಸ್ವಲ್ಪ ಮಾಡಿಕೊಡಿ ಅಂತ ಅಂದ. ಸೊ ಇವತ್ತು ರಾಗಿ ಮುದ್ದೆ ಸೊಪ್ಪಿನ ಸಂಜೆ ಒಂದು ಟೈಮಲ್ಲಿ ಹಾಲು ಕಾಯಕ್ಕೆ ಇಡ್ತೀನಿ. ಈ ಕಡೆ ಡಿಶ್ ವಾಷರ್ಗೆ ಹಾಕೋಕ್ಕೆ ಪಾತ್ರೆ ಎಲ್ಲ ತೊಳೆದು ಇದಕ್ಕೆ ತುಂಬಿಟ್ಟಿದ್ದೀನಿ. ಸೊ ಬಟ್ಟೆಗಳೆಲ್ಲ ಬಂದು ಒಣಗ. ಸುಜಿತ್ನ ಮಲಗ್ಸೋಣ ಅಂತ ಬಂದಿದ್ದೀನಿ, ಇನ್ನೂ ರೂಮಿಗೆ ಬಂದಿಲ್ಲ ಅವನು. ಸೊ ಹೆಂಗೆ ಅಂತಂದರೆ ಒಂದು ನಾಲ್ಕು ಗಂಟೆ ನಾಲ್ಕೂವರೆ ಟೈಮ್ಗೆ ಮಲ್ಕೊಂತೀನಿ ಅಂತ ಬಂದ್ಬಿಡ್ತಾನೆ. ಸೊ ಮತ್ತೆ ಹೇಳಲ್ಲ. ಇವಾಗ ಊಟ ಆಯಿತು ಒಂದು ಸೊಪ್ಪಿನ ಸಾರು, ರೈಸು, ತುಪ್ಪ ಇಷ್ಟನ್ನು ಊಟ ಮಾಡಿದೆ. ಮಲಗಿಸ್ಬೇಕು. ನಂದು ಟ್ಯಾಬ್ ಇದೆಯಲ್ಲ ನೋಡಿ. ಯಪ್ಪ ಮ್ಯಾಟೆಲ್ಲ ನೆಂದೋಗ್ಬಿಟ್ಟೈತೆ. ಯಪ್ಪ ರಾಮ ನೋಡಿ, ತೋ ಓ ಏನು ಮಳೆನಪ್ಪ ಪರಮಾತ್ಮ. ಹ್ಞೂ ಮಳೆ. ಬಟ್ ನಮ್ಮ ಮನೆ ಬಾಗಿಲಲ್ಲಿ ಈ ಥರ ಎಲ್ಲ ಕ್ಲೀನಾಗಿರೋದಕ್ಕೆ ಓಕೆ, ಇಲ್ಲ ಅಂದರೆ ತಿಪ್ಪೆ ಹಳ್ಳ ಥರ ಆಗ್ಬಿಟ್ಟಿರೋದು. ಒಂದು ಮಳೆ ಮಳೆ. ಏಯ್ ನೋಡಿ ಒಳಗೆ ನೋಡಿ, ಆಹಾ ಚಳಿ ಆಗ್ತಿದೆ ನೋಡಿ. ಸಿ ಸಿ ಕ್ಯಾಮ್ರಾ ಇಲ್ವಾ ಅಂತ ಕೇಳ್ತೀರಾ? ಈ ಸಿ ಸಿ ಕ್ಯಾಮ್ರಾ ಮನೆ ಸುತ್ತಲೂ ಇದೆ. ಸೊ ಮೇಯ್ನಾಗಿ ಫ್ರಂಟು ಡೋರ್ ಹತ್ರದ್ದು ಇಟ್ಕೊಂಡಿದ್ದೀವಿ, ಫ್ರಂಟು ಮೇಯ್ನ್ ರೋಡ್ದು. ಸೊ ಲೈಟ್ ಇದ್ದಂಗೆ ಮಾತ್ರ ಕಾಣುತ್ತೆ.
ಅಯ್ಯಪ್ಪ, ಮಳೆ ಮಳೆ, ಯಪ್ಪ ಏನು ಮಳೆನೋ, ಚಳಿ ಆಗ್ತಿದೆ. ಏನು ಅಂತಂದರೆ ಇವಾಗ ಸಿ ಸಿ ಕ್ಯಾಮ್ರಾ ಚೇಂಜ್ ಮಾಡೋದಕ್ಕೆ ಹೇಳಿದ್ವಿ. ಸೊ ಈಗ ಬಂದಿದ್ರು. I think ನಾಳೆ ಸಿ ಸಿ ಕ್ಯಾಮ್ರಾನ ಹಾಕ್ತಾರೆ. ಸೊ ಇನ್ಮೇಲೆ ಯಾರೇ ಬಂದ್ರೂ ನಮ್ಮ ಕೈಲಿ ತಗ್ಲಾಕೊಂಡ್ರು ಅಂತಾನೆ. ಯಾಕೆಂದರೆ ಅಷ್ಟ್ರ ಮಟ್ಟಿಗೆ ಎಲ್ಲ ಕ್ಯಾಮ್ರಾನ ಕವರ್ ಮಾಡಿಸ್ತಾ ಇದ್ದೀವಿ. ಯಾರೇ ಬಂದರೂ ಕೂಡ ಸೈರನ್ ಆಗುತ್ತೆ, ಯಾರು ಬಂದರೂ ಕೂಡ ನಮಗೆ ಗೊತ್ತಾಗುತ್ತೆ, ಸೈರನ್ ಆಗುತ್ತೆ. ಸೊ ಈ ಥರದವ್ರು ಬಂದಿದ್ದಾರೆ ಅಂತ. ಸೊ ಎಲ್ಲನೂ ಕೂಡ ನನಗೆ ಮೊಬೈಲಲ್ಲೇ ಎಲ್ಲನೂ ಅಪ್ಡೇಟ್ ಕೊಡೋ ಥರ, ಎಲ್ಲನೂ ಅಪ್ಡೇಟ್ ಕೊಡೋ ಥರ ರೆಡಿ ಮಾಡಿಸಿದ್ದೀವಿ. ಸೊ ಇವಾಗ ನಾಳೆ ಇದನ್ನೆಲ್ಲ ಚೇಂಜ್ ಮಾಡಿ, ಸೊ ಹೊಸ ಮನೆಯಿಂದನೂ ಕೂಡ ಕವರ್ ಆಗುತ್ತೆ ರೋಡ್ಗೆ. ಸೊ ಕ್ಲಿಯರಾಗಿ ಗೊತ್ತಾಗುತ್ತೆ, ಕತ್ಲಿದ್ರೂ ಗೊತ್ತಾಗುತ್ತೆ ಈ ಥರದವರೇ ಬಂದಿದ್ದಾರೆ, ಇಂಥದ್ದೇ ಮಾಡ್ತಿದ್ದಾರೆ ಅಂತ. ಸೊ ಮೇಯ್ನಾಗಿ ನಮಗೆ ಸೈರನ್ ಬರೋ ಅಂಥದ್ದು ಎಷ್ಟೇ ಖರ್ಚಾದರೂ ಪರವಾಗಿಲ್ಲ, ಸೈರನ್ ಬರಬೇಕು. ಯಾರೇ ಮನುಷ್ಯರು ಓಡಾಡಲಿ ಅಥವಾ ವೆಹಿಕಲ್ಸ್ ಓಡಾಡಲಿ, ಏನೇ ಓಡಾಡಿದ್ರು ಕೂಡ ನಮಗೆ ಸೈರನ್ ಬರುತ್ತೆ. ಸೊ ಯಾರಾದರೂ ಮನೆ ಬಾಗಿಲಲ್ಲಿ ಬಂದ್ರೂ ಅಷ್ಟೇ, ಮತ್ತು ಅದನ್ನು ಏನು ಸಿ ಸಿ ಕ್ಯಾಮ್ರಾ ಅವ್ರು ಯಾರು ಏನು ಮಾಡೋಕ್ಕಾಗಲ್ಲ. ಅಷ್ಟರ ಮಟ್ಟಿಗೆ ಒಂದು ಪ್ರೊಟೆಕ್ಷನ್ ಮಾಡಿಸಿದ್ದೀವಿ ಇವಾಗ. ಸೊ ನಾಳೆ ಅದು ಹಾಕ್ತಾರೆ, I think ನಾಳೆ ಬರುತ್ತೆ. ಸೊ ಬನ್ನಿ ಇವಾಗ ಯಾರ್ಯಾರು ಮಾಟ ಮಂತ್ರ, ಆಮೇಲೆ ವಾಮಾಚಾರ, ಆಮೇಲೆ ಇನ್ನು ಇನ್ನೊಂದು ಮತ್ತೊಂದು ಮಗದೊಂದು ಮಾಡೋ ಅಂಥವರೆಲ್ಲ ಧೈರ್ಯವಾಗಿ ಬನ್ನಿ. ಸೊ ನನ್ನ ಕೈಲಿ ಏನಾದರೂ ತಗ್ಲಾಕೊಂಡ್ರೆ ಬಾಯಲ್ಲಿ ಹೇಳೋದು ಬೇಡ, ಯಾವುದ್ರಲ್ಲಿ ಹಾಕಿ ಕಳಿಸ್ತೀನೋ ಗೊತ್ತಿಲ್ಲ. ಖಂಡಿತವಾಗಿಯೂ ಬರಲಿ, ಕಾಯ್ತಾ ಇದ್ದೀನಿ ನಾನೂ. ಸೊ ಮೀಟ್ರ್ ಇದ್ದರೆ ಬಂದು ಮತ್ತೊಂದು ಸಲ ವಾಮಾಚಾರ ಮಾಡಲಿ. ಸೊ ಕಾಯ್ತಾ ಇರ್ತೀವಿ, ಎಲ್ಲರೂ ಅಲರ್ಟ್ ಆಗಿರ್ತಾರೆ. ಮೇಯ್ನಾಗಿ ಸಿ ಸಿ ಕ್ಯಾಮ್ರಾ ಅಲರ್ಟ್ ಆಗಿರುತ್ತೆ. ಆ ಥರದನ್ನೇ ನಮ್ಮ ಮನೆಯವ್ರು ಹೇಳ್ಬಿಟ್ಟಿದ್ದಾರೆ, ಎಷ್ಟಾನು ದುಡ್ಡಾಗಲಿ, ಸೊ ಯಾರೇ ಬಂದರೂ ನಮಗೆ ಗೊತ್ತಾಗಬೇಕು, ಅಷ್ಟು ರೋಡಲ್ಲಿರಲಿ ಎಲ್ಲೇ ಇರಲಿ ನಮಗೆ ಗೊತ್ತಾಗಬೇಕು, ಆ ಥರದ್ದು ಕ್ಯಾಮ್ರಾ ಸೆಟ್ ಮಾಡಿ ಅಂತ ಹೇಳಿದ್ವಿ. ಸೊ ಹೊಸ ಮನೆಗೂ ಸೆಟ್ ಆಗ್ತಾ ಇದೆ. ಇನ್ನು ಈ ಸರೌಂಡಿಂಗ್ ಏನಿದೆ ಈ ಕಡೆ ಈ ಕಡೆ ಬ್ಯಾಕ್ ಸೈಡ್ ಎಲ್ಲನೂ ಕೂಡ, ಸೊ ಎಲ್ಲನೂ ಕೂಡ ಕವರ್ ಆಗ್ತಾ ಇರುತ್ತೆ. ಆ ಥರದನ್ನ ಇವಾಗ ಮಾತಾಡ್ಬಿಟ್ಟು ನಮಗೆ ಮೊಬೈಲಲ್ಲಿ ಅಪ್ಡೇಟ್ ಕೊಡೋ ಥರ, ನಾವು ಇಲ್ಲದೇ ಇದ್ರೂ ಕೂಡ ನಮ್ಗೆ ಇಲ್ಲಿಂದನೇ ಸೈರನ್ ಬರುತ್ತೆ, ನಾವು ಅಲ್ಲೇ ಕೂಡ ಮಾತಾಡ್ಬೋದು. ಸೊ ಇಲ್ಲಿಂದನೇ ನಾವು ಯಾರಾದರೂ ಮನೆ ಹತ್ರ ಬಂದರು ಅಥವಾ ಇನ್ನೇನಾದರೂ ಬೇರೆ ಆ್ಯಕ್ಟಿವಿಟೀಸ್ ಮಾಡ್ತಿದ್ದಾರೆ ಅಂತ ಅಂದರೆ ನಾವು ಇಲ್ಲಿಂದನೇ ವಾರ್ನಿಂಗ್ ಕೊಡ್ಬೋದು. ನಾವೆಲ್ಲೇ ಊರಿಗೆ ಹೋದರೂ ಕೂಡ ವಾರ್ನಿಂಗ್ ಕೊಡ್ಬೋದು. ಅಷ್ಟರ ಮಟ್ಟಿಗೆ ಸಿ ಸಿ ಕ್ಯಾಮ್ರಾನ ಕವರ್ ಮಾಡಿಸ್ತಾ ಇದೀವಿ. ಸೊ ಇದು ಹೇಳದ್ನಲ್ಲ, ಇದು ಸ್ವಲ್ಪ ಲೈಟಿಂಗ್ಸು ಸ್ವಲ್ಪ ಪ್ರಾಬ್ಲಮ್, ಇದು ಲೈಟ್ ಇಲ್ಲ ಅಂತ ಅಲ್ಲಿ ಏನು ಕಾಣಿಸ್ತಿರ್ಲಿಲ್ಲ, ಎಲ್ಲ ಚೆಕ್ ಮಾಡಿದ್ವಿ ಅಂತ ಹೇಳಿದ್ವಲ್ವ ಬೆಳಗ್ಗೆನೆ. ಇದು ಹಾಗಲ್ಲ, ಲೈಟ್ ಇರಲಿ ಇಲ್ದಲೇ ಇರಲಿ, ಇದೇ ಥರದವ್ರು ಬಂದಿದ್ದಾರೆ, ಇದೇ ಥರ ಮಾಡ್ತಿದ್ದಾರೆ ಅಂತ ಎಲ್ಲನೂ ಗೊತ್ತಾಗುತ್ತೆ ಅಲ್ಲಿ. ಇದೊಂದು ಖುಷಿ ಆಯಿತು. ಸೊ ಬಂದು.